ವಿಷಯಗಳನ್ನು ನಮ್ಮ ಗಮನಕ್ಕೆ ತಂದರು. ಜಗತ್ತಿನಲ್ಲಿ ಇರ್ತಕ್ಕಂಥ ಭಾರತದಂಥ ದೇಶ ಇನ್ನೊಂದು ಬಹುಶಃ ಸಿಗ್ಲಿಕ್ಕಿಲ್ಲ. ಪ್ರಾಚೀನತೆ, ಪ್ರಾಚೀನ ಸಂಸ್ಕೃತಿಗೆ ಹೆಸರಾದಂಥ ದೇಶ ನಮ್ಮದು. ಜಗತ್ತು ಅಡ್ಡಾಡಬೇಡ್ರಿ ನೀವು, ಆದ್ರೆ ಕೊನೆಗೆ ಜನ ಬರ್ತಕ್ಕಂಥದ್ದು ಭಾರತಕ್ಕೆ ಕಲಿಬೇಕಾದರೆ. ನಾನು ಬಹಳಷ್ಟು ವಿದೇಶಗಳಿಗೆ ಹೋಗಿ ಬಂದಿದ್ದೇನೆ. ಅಲ್ಲಿ ರೋಡ್ಗಳು ಚಲೋ ಇರ್ಬೋದು, ಗಾರ್ಡನ್ ಚಲೋ ಇರ್ಬೋದು, ಬಿಲ್ಡಿಂಗ್ಗಳು ಚಲೋ ಇರ್ಬೋದು, ಆದ್ರೆ ಪಟ್ಟದಕಲ್ಲ ಐಹೊಳೆ ಅಂತ ಒಂದೇ ಒಂದು ಸ್ಮಾರಕ ನೋಡ್ಲಿಕ್ಕೆ ಸಿಗುವುದಿಲ್ಲ. ಈಗ ಹೇಳ್ದಂಗ ಗೋಳ್ ಗುಮ್ಮಜ್ ಇಂಥ ಅದ್ಭುತವಾದಂಥ ಕಟ್ಟಡಗಳು ಭಾರತದಲ್ಲಿ ಮಾತ್ರ ಇವೆ. ತಂಜಾವೂರದಲ್ಲಿ ಬೃಹತ್ ಲಿಂಗೇಶ್ವರ ಅಂತಕ್ಕಂಥ ದೇವಸ್ಥಾನಕ್ಕೆ ಹೋಗಿದ್ದೆ. ಸುಮಾರು ಹದಿನಾಲ್ಕು ನೂರು ವರ್ಷಗಳ ಹಿಂದೆ ಕಟ್ಟಿದಂಥದ್ದು. ಅವತ್ತು ಸಿಮೆಂಟು ಇದ್ದಿದ್ದಿಲ್ಲ, ಸ್ಟೀಲು ಇದ್ದಿದ್ದಿಲ್ಲ. ಇವತ್ತಿಗೂ ಆ ಕಟ್ಟಡ ಅದರ ಒಂದು ಮೂಲೆ ಕೂಡ ಮುಕ್ಕಾಗಿಲ್ಲ. ಅಂತ ಬೃಹತ್ವಾದಂತಹ ಕಲ್ಲಿನ ಕಟ್ಟಡಗಳು ಮತ್ತು ಶಿಲ್ಪಕಲೆಗಳು. ದುರ್ದೈವದಿಂದ ನಮ್ಮಲ್ಲಿರ್ತಕ್ಕಂಥ ಅನೇಕ ಶಿಲ್ಪಗಳು ಹಿಂದೆ ನಮ್ಮನ್ನು ಆಳಿದಂತಹ ವಿದೇಶಿಯರ ಕಾಲದಲ್ಲಿ ಎಲ್ಲ ಒಡೆದು ಹಾಕಿಬಿಟ್ರು. ಇನ್ನೊಂದು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಒಂದು ಸುಂದರವಾದಂಥ ಸಂಸ್ಕೃತಿ ಇರ್ತಕ್ಕಂಥ ದೇಶ ನಮ್ಮದು.
ಕೂಡಲ ಸಂಗಮ್ಗೆ ಇದು ನಾಲ್ಕೈದು ಬಾರಿ ಭೇಟಿ ಕೊಟ್ಟಿದ್ದೇನೆ. ಈ ಭೇಟಿ ಕೊಟ್ಟ ಸಂದರ್ಭದಲ್ಲಿ ಈ ಕೂಡಲ ಸಂಗಮ ಪ್ರಾಧಿಕಾರದ ಆಯುಕ್ತರ ಜೊತೆಗೆ ಚರ್ಚೆ ಮಾಡಿದ್ದೀವಿ, ನಮ್ಮ ಪಂಚಾಯತಿಯವರ ಜೊತೆಗೆ ಚರ್ಚೆ ಮಾಡಿದ್ದೀವಿ. ಇಲ್ಲಿರ್ತಕ್ಕಂಥ ಪರಿಸರ, ಇಲ್ಲಿರ್ತಕ್ಕಂಥ ಸ್ಥಳವನ್ನ ಬಳಕೆ ಮಾಡಿಕೊಂಡು ಏನು ಹಿಂದೆ ಇದರಲ್ಲಿ ಅಭಿವೃದ್ಧಿ ಪಡಿಸಿದ್ದಾರೆ, ಆ ಅಭಿವೃದ್ಧಿಯ ಪೂರಕವಾಗಿ ಇಟ್ಕೊಂಡು ಏನೆಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ಬೋದು, ಏನೆಲ್ಲ ಯೋಜನೆಗಳನ್ನೆಲ್ಲ ಮಾಡ್ಬೋದು ಅನ್ನೋದು ಒಂದು ಡಿಟೇಲ್ ಆಗಿ ಒಂದು ಪ್ರಾಜೆಕ್ಟ್ ಅನ್ನ ತಯಾರು ಮಾಡಲಿಕ್ಕೆ ನಾವು ಆ, ಯೋಚನೆ ಮಾಡಿದ್ದೀವಿ.